ಇಲ್ಲ, ನಾವು ವೀರಪ್ಪ ಮೊಯ್ಲಿ ಅವರ ಬಣನೇ, ನಾವು ಅವ್ರ ಬಣನೇ, ನಾವು ಎಲ್ಲ ಒಂದೇ ಬಣ. ನಾವು ಅವರು ವೀರಪ್ಪ ಮೊಯ್ಲಿ ಸಾಹೇಬ್ರು ಕಾಂಗ್ರೆಸ್ ಪಕ್ಷಕ್ಕೆ ವೀರಪ್ಪ ಮೊಯ್ಲಿ ಸಾಹೇಬ್ರಿಗೆ ರೆಡಿ ಮಾಡಿ ನಾವೆಲ್ಲ ಒಂದು ಅವರಿಂದೇನೆ ಮಾಡ್ತೀವಿ. ಸೊ ಎಲ್ಲೂ ಎರಡು ಬಣ ಇಲ್ಲ, ಒಂದೇ ಬಣ ಇರೋದು.
ಸರ್, ಸಭೆ ಸಮಾರಂಭಗಳಿಗೆ
ಅಲ್ಲ ಸರ್, ಈಗ ನೀವು ಕೂಡ ಟಿಕೆಟ್ಗಾಗಿ ಆಕಾಂಕ್ಷಿ ಇದ್ದಾರೆ, ಅವರು ಆಕಾಂಕ್ಷಿ ಇದ್ದಾರೆ.
ನೀವು ಒಬ್ಬ ಆಕಾಂಕ್ಷಿ ಆಗಿದ್ರಲ್ಲ ಸರ್?
ಸರ್, 5-6 ಜನ ಆಕಾಂಕ್ಷಿಗಳಿದ್ದಾರೆ, ಆದ್ರೆ ಎಲ್ಲರೂ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿನೇ.
ಹಾಂ ಹಾಂ
ಯಾರು ಕೊಡ್ತಾರೆ ನಾವೆಲ್ಲ 5 ಜನ ಅವ್ರಿಗೆ ಕೆಲಸ ಮಾಡ್ತೀವಿ.
ಸರಿ,
ಸಭಾ ಸಮಾರಂಭ ಸರ್,
ಸಭೆ ಸಮಾರಂಭ.
ಸಭೆ ಸಮಾರಂಭಗಳಿಗೆ ಬರ್ತಾರೆ. ಕೆಲವೊಂದು ಲೀಡರ್ಸ್ ನಿಮ್ಮ ಜೊತೆ ಇರೋರು ಆ ಕಡೆ ಕಾಣಿಸ್ಕೊಳ್ಳಲ್ಲ, ಆ ಕಡೆ ಇರೋರು ಈ ಕಡೆ ಕಾಣಿಸ್ಕೊಳ್ಳೋದಿಲ್ಲ.
ಇಲ್ಲ ಇಲ್ಲ, ಇವಾಗ ಎಲ್ಲಾ ಲೀಡರ್ಗಳು ಪಾಪ ಅಲ್ಲೂ ಇರೋರು ಇಲ್ಲೂ ಇರ್ತಾರೆ, ಇಲ್ಲೂ ಇರೋರು ಅಲ್ಲೂ ಇರ್ತಾರೆ.
ಇಲ್ಲ ಸರ್, ಪರ್ಟಿಕ್ಯುಲರ್ ಆಗಿ ಇಲ್ಲ ಸರ್.
ಕಾಂಗ್ರೆಸ್ ಪಕ್ಷ,
ನೀವು ನೋಡಿ ಸರ್, ಕಾಂಗ್ರೆಸ್ ಪಕ್ಷದ ನಾಯಕ ಕೆಲವರು ಪಾಪ ಅವರು ಪರ್ಸನಲ್ ಪ್ರೋಗ್ರಾಮ್ಗಳಿರುತ್ತೆ, ಬರೋಕ್ಕಾಗಲ್ಲ, ಅದೇ ಒಂದು ಕಾರಣಕ್ಕೆ. ಇಲ್ಲಾಂದ್ರೆ ಒಂದೇ ಬಣ ಇದೆ, ಎಲ್ಲೂ ಎರಡು ಬಣ ಇಲ್ಲ.
ಅಲ್ಲ ಸರ್, ಯುವಕರೆಲ್ಲ ನಿಮ್ಮ ಜೊತೆ ಇದ್ದಾರೆ, ಸೀನಿಯರ್ಸ್ ಎಲ್ಲ ಅವ್ರ ಜೊತೆ ಇದ್ದಾರೆ.
ಏ ಇಲ್ಲ ಇಲ್ಲ ಇಲ್ಲ, ಅವ್ರಿಗೆ ಅಂದ್ರೆ ಯುವಕರು ನಮ್ಮ ಕೆಲಸ ಬೇರೆ ಮಾಡ್ಕೊಳ್ಳಿ ಅಂತ ಪಾಪ ಅವ್ರು ಬಿಟ್ಟಿರ್ತಾರೆ ಅಷ್ಟೇ, ಅವ್ರ ಪ್ರೀತಿ ಅಷ್ಟೇ ಅದು.
okay, thank you thank you thank you
ಅಲ್ಲಿ ಚಿಕ್ಕಬಳ್ಳಾಪುರ ನಮ್ಮ ಮೆಗಾ ಜಾಬ್ ಫೇರ್ ಮತ್ತು ಲೋನ್ ಮೇಳ ಹಮ್ಮಿಕೊಂಡಿದ್ದೀವಿ MS Ramaiah youth foundation ಕಡೆಯಿಂದ ಮತ್ತು ಚಿಕ್ಕಬಳ್ಳಾಪುರ ಮತ್ತು ಬಾಗೇಪಲ್ಲಿ ಎಲ್ಲ ಯುವಕರ ಕಡೆಯಿಂದ ಅವ್ರಿಗೋಸ್ಕರ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅತಿ ವೇಗವಾಗಿ ನಮ್ಮ ಯುವಕರಿಗೆ ಬೇರೆ ಬೇರೆ ರೀತಿಯಲ್ಲಿ ಲೋನ್ಗಳಾಗ್ಲಿ ಇಲ್ಲ ಕೆಲ್ಸಗಳಾಗ್ಲಿ ಅಂತ ನಮ್ಮ ಒಂದು ಆಶೆ.
ಸರ್, ಎಷ್ಟು ಕಂಪ್ನಿಗಳು ಭಾಗವಹಿಸಿದೆ, ಯಾರೆಲ್ಲ ಅಂದರೆ ಯಾವ್ದು
ಕಂಪನಿಗಳು 75ರಿಂದ ಹೆಚ್ಚು ಕಂಪನಿಗಳು ಭಾಗವಹಿಸ್ತಿದೆ. ಬ್ಯಾಂಕ್ ಲೋನ್ಗಳಿಗೋಸ್ಕರ ಆರು ಬ್ಯಾಂಕ್ಗಳು ಇದಕ್ಕೋಸ್ಕರ ಬರ್ತಾ ಇದ್ದಾವೆ.
ಸರ್, ಯಾವೆಲ್ಲ ಎಜುಕೇಷನ್ ಮಾಡಿರೋಂಥವ್ರನ್ನ ಇದರಲ್ಲಿ ಭಾಗಿಯಾಗ್ಬೋದು
ನಾನ್ ಅನ್ಎಜುಕೇಟೆಡ್ಗಳಿಗೂ ಒಂದು ಆಪರ್ಚುನಿಟಿ ಇದೆ, ಯಾಕಂದ್ರೆ ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ಗಳು ಮಾಡ್ತಾ ಇದೀವಿ ಫ್ರೀಯಾಗಿ. 10 ದಿನ ಇರ್ಬೋದು, ಅವರು ಅವ್ರ ಟೈಮಿಂಗ್ ಪ್ರಕಾರ 20 ದಿನ ಇರ್ಬೋದು, ಫ್ರೀ ಸ್ಕಿಲ್ ಡೆವಲಪ್ಮೆಂಟ್ ಕಾರ್ಯಕ್ರಮಗಳು ಕೊಡ್ತೀವಿ. SSLC ಇರ್ಬೋದು, PUC ಇರ್ಬೋದು, ಡಿಗ್ರಿ, ಮಾಸ್ಟರ್ಸು ಇರ್ಬೋದು. ಯಾರ್ಯಾರಿಗಿದೆ ಅವ್ರಿಗೊಂದು ಬೇರೆ ಆಪರ್ಚುನಿಟಿ. ಓಕೆ, ಬರೀ ಅನ್ಎಂಪ್ಲಾಯ್ಡ್ಗೆ ಒಂದೇ ಅಲ್ಲ, ಬೇರೆ ಒಂದು ಎಂಪ್ಲಾಯ್ಮೆಂಟ್ ಇರುತ್ತೆ, ಅವರು ಒಂದು ಕರಿಯರ್ ಶಿಫ್ಟ್ಗೂ ಚೇಂಜ್ ಮಾಡ್ತಾರೆ. ಅದಕ್ಕೋಸ್ಕರನೂ ಈ ಒಂದು ಅನ್ಎಂಪ್ಲಾಯ್ಮೆಂಟ್ ಪ್ರೋಗ್ರಾಮ್ ಇದೆ.
ಸರ್? ಎಷ್ಟು ಜನಗಳಿಗೆ ಕೆಲಸ ಸಿಗೋ ಸಾಧ್ಯತೆಗಳಿದೆ ಸರ್ ಈ ಇದರಲ್ಲಿ?
ಕೆಲಸ ಸಿಗುವ ಅಭ್ಯಾಸ.
ನಮ್ದು ಒಂದು ಅದಿದ್ರಲ್ಲಿ ಅಟ್ಲೀಸ್ಟ್ ಒಂದು 10,000 ಜನಕ್ಕೆ ಸಿಗ್ಬೇಕು ಅಂತ ಒಂದು ನಮ್ಮ ಆಸೆ.
Okay sir. Sir, ರಾಜಕೀಯಕ್ಕೆ ಬಂದರೆ ಈಗ ಎರಡು ಬಣ ಆಗ್ಬಿಟ್ಟಿದೆ ಕಾಂಗ್ರೆಸ್ಸಲ್ಲಿ ಲೋಕಸಭಾ ಚುನಾವಣೆಯಲ್ಲಿ. ಸೊ ಇದಕ್ಕೆ ಏನು ಹೇಳಬೇಕು ಸರ್?
ಇಲ್ಲಿ
ಅಂದರೆ ಒಂದು ವೀರಪ್ಪ ಮೊಯ್ಲಿ ಅವ್ರದ್ದು, ಒಂದು ನಿಮ್ಮ ಬಣ ಆಗಿದೆ.
ಇಲ್ಲ, ನಾವು ವೀರಪ್ಪ ಮೊಯ್ಲಿ ಅವರ ಬಣನೇ, ನಾವು ಅವ್ರ ಬಣನೇ, ನಾವು ಎಲ್ಲ ಒಂದೇ ಬಣ. ನಾವು ಅವರು ವೀರಪ್ಪ ಮೊಯ್ಲಿ ಸಾಹೇಬ್ರು ಕಾಂಗ್ರೆಸ್ ಪಕ್ಷಕ್ಕೆ ವೀರಪ್ಪ ಮೊಯ್ಲಿ ಸಾಹೇಬ್ರಿಗೆ ರೆಡಿ ಮಾಡಿ ನಾವೆಲ್ಲ ಒಂದು ಅವರಿಂದೇನೆ ಮಾಡ್ತೀವಿ. ಸೊ ಎಲ್ಲೂ ಎರಡು ಬಣ ಇಲ್ಲ, ಒಂದೇ ಬಣ ಇರೋದು.
ಸರ್, ಸಭೆ ಸಮಾರಂಭಗಳಿಗೆ
ಅಲ್ಲ ಸರ್, ಈಗ ನೀವು ಕೂಡ ಟಿಕೆಟ್ಗಾಗಿ ಆಕಾಂಕ್ಷಿ ಇದ್ದಾರೆ, ಅವರು ಆಕಾಂಕ್ಷಿ ಇದ್ದಾರೆ.
ನೀವು ಒಬ್ಬ ಆಕಾಂಕ್ಷಿ ಆಗಿದ್ರಲ್ಲ ಸರ್?
ಸರ್, 5-6 ಜನ ಆಕಾಂಕ್ಷಿಗಳಿದ್ದಾರೆ, ಆದ್ರೆ ಎಲ್ಲರೂ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿನೇ.
ಹಾಂ ಹಾಂ
ಯಾರು ಕೊಡ್ತಾರೆ ನಾವೆಲ್ಲ 5 ಜನ ಅವ್ರಿಗೆ ಕೆಲಸ ಮಾಡ್ತೀವಿ.
ಸರಿ,
ಸಭಾ ಸಮಾರಂಭ ಸರ್, ಸಭೆ ಸಮಾರಂಭಗಳಿಗೆ ಬರ್ತಾರೆ.
ಸಭೆ ಸಮಾರಂಭ.
ಕೆಲವೊಂದು ಲೀಡರ್ಸ್ ನಿಮ್ಮ ಜೊತೆ ಇರೋರು ಆ ಕಡೆ ಕಾಣಿಸ್ಕೊಳ್ಳಲ್ಲ, ಆ ಕಡೆ ಇರೋರು ಈ ಕಡೆ ಕಾಣಿಸ್ಕೊಳ್ಳೋದಿಲ್ಲ.
ಇಲ್ಲ ಇಲ್ಲ, ಇವಾಗ ಎಲ್ಲಾ ಲೀಡರ್ಗಳು ಪಾಪ ಅಲ್ಲೂ ಇರೋರು ಇಲ್ಲೂ ಇರ್ತಾರೆ, ಇಲ್ಲೂ ಇರೋರು ಅಲ್ಲೂ ಇರ್ತಾರೆ.
ಇಲ್ಲ ಸರ್, ಪರ್ಟಿಕ್ಯುಲರ್ ಆಗಿ ಇಲ್ಲ ಸರ್.
ಕಾಂಗ್ರೆಸ್ ಪಕ್ಷ.
ನೀವು ನೋಡಿ ಸರ್, ಕಾಂಗ್ರೆಸ್ ಪಕ್ಷದ ನಾಯಕ ಕೆಲವರು ಪಾಪ ಅವರು ಪರ್ಸನಲ್ ಪ್ರೋಗ್ರಾಮ್ಗಳಿರುತ್ತೆ, ಬರೋಕ್ಕಾಗಲ್ಲ, ಅದೇ ಒಂದು ಕಾರಣಕ್ಕೆ. ಇಲ್ಲಾಂದ್ರೆ ಒಂದೇ ಬಣ ಇದೆ, ಎಲ್ಲೂ ಎರಡು ಬಣ ಇಲ್ಲ.
ಅಲ್ಲ ಸರ್, ಯುವಕರೆಲ್ಲ ನಿಮ್ಮ ಜೊತೆ ಇದ್ದಾರೆ, ಸೀನಿಯರ್ಸ್ ಎಲ್ಲ ಅವ್ರ ಜೊತೆ ಇದ್ದಾರೆ.
ಏ ಇಲ್ಲ ಇಲ್ಲ ಇಲ್ಲ, ಅವ್ರಿಗೆ ಅಂದ್ರೆ ಯುವಕರು ನಮ್ಮ ಕೆಲಸ ಬೇರೆ ಮಾಡ್ಕೊಳ್ಳಿ ಅಂತ ಪಾಪ ಅವ್ರು ಬಿಟ್ಟಿರ್ತಾರೆ ಅಷ್ಟೇ, ಅವ್ರ ಪ್ರೀತಿ ಅಷ್ಟೇ ಅದು.
okay, thank you thank you thank you
Thank you,
Okay, thank you sir.
sir.
thank you. ಇದ್ದೀರಿ.